ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಡಿನೋ ವೈರಸ್, ಸೊ ಎಡಿನಾಯ್ಡ್ಸ್ ಆಗಿದೆ, ಎಡಿನಾಯ್ಡ್ಸ್ ಆಗಿದೆ ಅಂತ ಚಿಕ್ಕ ಮಕ್ಕಳಲ್ಲಿ ಚಿಕ್ಕ ಮಕ್ಕಳ ತಜ್ಞರು ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಈ ಎಡಿನೋ ವೈರಸ್ನ ಕಾರಣಗಳು, ಲಕ್ಷಣಗಳು ಮತ್ತು ಈ ಎಡಿನೋ ವೈರಸ್ ಆಯಿತು ಅಂತ ಹೇಳಿದರೆ ಮಕ್ಕಳಿಗೆ ಏನೇನು ತೊಂದರೆ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಈ ಎಡಿನೋ ವೈರಸ್, ಇದು ಹೆಸರು ಸೂಚಿಸುವ ಹಾಗೆ ಇದು ವೈರಸ್ಸಿಂದ ಉತ್ಪತ್ತಿಯಾಗುವಂತಹ ಒಂದು ರೋಗ. ಸೊ ಇದು ಚಿಕ್ಕ ಮಕ್ಕಳಲ್ಲಿ ಬಹಳಷ್ಟು ಕಾಡ್ತಾ ಇರುತ್ತೆ ಸ್ನೇಹಿತರೆ. ಈ ಎಡಿನೋ ವೈರಸ್ ಇದು ಒಂದು ತರಹದ ಫ್ಲೂ ವೈರಸ್. ಫ್ಲೂನ ಲಕ್ಷಣಗಳು ನಿಮ್ಗೆ ಏನಾದ್ರು ತಿಳಿದಿತ್ತು ಅಂತ ಹೇಳಿದರೆ, ಈ ಫ್ಲೂನ ಲಕ್ಷಣಗಳು, ಎಲ್ಲ ಲಕ್ಷಣಗಳು ಈ ಒಂದು ಎಡಿನೋ ವೈರಸ್ ಇನ್ಫೆಕ್ಷನಿಂದ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದರಲ್ಲಿ ಬಹಳಷ್ಟು ವಿಧಗಳಿದೆ. ಈ ವಿಧಗಳಲ್ಲಿ 1ರಿಂದ 8 ವಿಧ ಅಂತ ಹೇಳಿದರೆ ಎಡಿನೋ ವೈರಸ್ 1, 2, 3, 4, 5, 6, 7, 8. ಸೊ ಹೀಗೆ 8 ವಿಧವಾದ ಎಡಿನೋ ವೈರಸ್ಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಈ ಎಡಿನೋ ವೈರಸ್ನ ಮುಖ್ಯವಾದ ಕೆಲಸ ಏನು ಅಂತ ಹೇಳಿದರೆ ರೋಗ ನಿರೋಧಕ ಶಕ್ತಿಯನ್ನು ಕ್ಷೀಣಿಸುವುದು. ಸೊ ಹೀಗಾಗಿ ಯಾವುದೇ ಒಂದು ಎಡಿನೋ ವೈರಸ್ ಈ ಮಗುವಿಗೆ ಇನ್ಫೆಕ್ಷನ್ ಆಯಿತು ಅಂತ ಹೇಳಿದರೆ ಇದು ಏನು ಮಾಡುತ್ತೆ ಅಂತ ಹೇಳಿದರೆ ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ನಮ್ಮ ದೇಹದಲ್ಲಿ ಇರುತ್ತೆ ಸ್ನೇಹಿತರೆ. ಈ ಲಿಂಫ್ಯಾಟಿಕ್ ಸಿಸ್ಟಮ್ನ ಮುಖ್ಯವಾದ ಕೆಲಸ ರೋಗ ನಿರೋಧಕ ಶಕ್ತಿಯನ್ನು ಉತ್ಪತ್ತಿ ಮಾಡಿ ಅದನ್ನು ಸರಿಯಾಗಿ ರೋಗವನ್ನು ಹೊರಗಿಡುವಂತಹ ಒಂದು ಶಕ್ತಿ ಈ ಲಿಂಫ್ಯಾಟಿಕ್ ಸಿಸ್ಟಮ್ಗೆ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಎಡಿನೋ ವೈರಸ್ ಏನು ಮಾಡುತ್ತೆ, ಆ ರೋಗ ನಿರೋಧಕ ಶಕ್ತಿಯನ್ನು ಕ್ಷೀಣಿಸಿ ಅಲ್ಲೇ ಹೋಗಿ ಆ ಒಂದು ಕೆಲಸ ಕಾರ್ಯಗಳನ್ನು ವಿಚಲಿತಗೊಳಿಸುತ್ತೆ ಮತ್ತು ಸ್ಥಗಿತಗೊಳಿಸುತ್ತೆ ಸ್ನೇಹಿತರೆ. ಈ ಎಡಿನೋ ವೈರಸ್ನ ಮುಖ್ಯವಾದ ಒಂದು ಕೆಲಸ. 3, 4 ಮತ್ತು 7ನೇ ವಿಧದ ಈ ಎಡಿನೋ ವೈರಸ್ಸು ರೆಸ್ಪಿರೇಟರಿ ಕಂಪ್ಲೇಂಟ್ಸ್ ಬರುವ ಹಾಗೆ ಮಾಡುತ್ತೆ ಸ್ನೇಹಿತರೆ. ನಾನು ಹೇಳಿದಾಗೆ ಎಡಿನೋ ವೈರಸ್ 8 ವಿಧವಾಗಿರುತ್ತೆ. 3, 4 ಮತ್ತು 7ನೇ ಎಡಿನೋ ವೈರಸ್ ಇದನ್ನು 1, 2, 3, 4, 5, 6, 7, 8 ಅಂತ ನಾಮಕರಣ ಮಾಡಿದ್ವಿ ಅಂತ ಹೇಳಿದರೆ 3, 4 ಮತ್ತು 7ನೇ ವಿಧದ ವೈರಸ್ಗಳು ರೆಸ್ಪಿರೇಟರಿ ಕಂಪ್ಲೇಂಟ್ಸ್ ಅಂತ ಹೇಳಿದರೆ ಕೆಮ್ಮು, ನೆಗಡಿ, ಶೀತ, ಗಂಟಲು ನೋವು ಬರುವ ಹಾಗೆ ಮಾಡುತ್ತೆ ಸ್ನೇಹಿತರೆ. ಉಳಿದ ಎಡಿನೋ ವೈರಸ್ಗಳು ವಿಧ ವಿಧವಾಗಿ ಬೇರೆ ಒಂದು ಭಾಗದಲ್ಲಿ ಅದರ ಒಂದು ಪರಿಣಾಮವನ್ನು ಬೀರಿ ರೋಗಗ್ರಸ್ತ ಸ್ಥಿತಿಯನ್ನು ಉಂಟು ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕ್ಷೀಣಿಸುತ್ತೆ ಸ್ನೇಹಿತರೆ. ಇನ್ನೂ ಒಂದು ಬಹಳ ಮುಖ್ಯವಾದ ಒಂದು ಅಂಶ ಈ ಎಡಿನೋ ವೈರಸ್ದು ಅಂತ ಹೇಳಿದರೆ, ಇದು ಎಡಿನೋ ವೈರಸ್ಸು ಎಫೆಕ್ಟ್ ಆಗೋದು ಮೊದಲಿಗೆ ಗಂಟಲಿನಲ್ಲಿ ನೋವು ಬರುವ ಹಾಗೆ ಮಾಡುತ್ತೆ ಸ್ನೇಹಿತರೆ. ಹೀಗಾಗಿ ಟಾನ್ಸಿಲೈಟಿಸ್ ಒಂದು ಬಹಳಷ್ಟು ಮುಖ್ಯವಾದ ಒಂದು ಲಕ್ಷಣ ಈ ಎಡಿನೋ ವೈರಸ್ ಇನ್ಫೆಕ್ಷನ್ ಏನಾದ್ರು ಆಯಿತು ಅಂತ ಹೇಳಿದರೆ. ಸೊ ಹೀಗಾಗಿ ಎಡಿನೋ ವೈರಸ್ ಸಿಂಪ್ಟಮ್ಸ್, ಎಡಿನೋ ವೈರಸ್ ಲಕ್ಷಣಗಳೇನೇನು, ಫ್ಲೂ ಸಿಂಪ್ಟಮ್ಸಲ್ಲಿ ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಈ ಎಡಿನೋ ವೈರಸ್ ಇನ್ಫೆಕ್ಷನಲ್ಲಿ ಬಂದೇ ಬರುತ್ತೆ ಸ್ನೇಹಿತರೆ. ಅಂತ ಹೇಳಿದರೆ ಶೀತ, ಕೆಮ್ಮು, ನೆಗಡಿ, ಜ್ವರ ಮತ್ತು ಹೊಟ್ಟೆ ಹಸಿದೇ ಇರುವುದು, ಮಕ್ಕಳು ಕಿರಿಕಿರಿ ಮಾಡ್ತಾ ಇರುವುದು, ಊಟನೇ ಉಣ್ತಾ ಇರಲ್ಲ. ಸೊ ಹೀಗಾಗಿ ಈ 10 ಹಲವಾರು ಲಕ್ಷಣಗಳು ಈ ಎಡಿನೋ ವೈರಸ್ನಲ್ಲಿ ಬಂದೇ ಬರುತ್ತೆ ಸ್ನೇಹಿತರೆ. ಟಾನ್ಸಿಲೈಟಿಸ್ ಸಹ ಒಂದು ಬಹಳಷ್ಟು ಮುಖ್ಯವಾದ ಒಂದು ಲಕ್ಷಣ ಅಂತ ಹೇಳಿದರೆ, ಟಾನ್ಸಿಲ್ಸ್ ಅಂತ ನಾವಿಲ್ಲೇನು ಹೇಳ್ತೀವಿ, ಗಡ್ಡೆಗಳು. ಈ ಗಡ್ಡೆಗಳು ಬಹಳಷ್ಟು ಊದ್ಬಿಟ್ಟಿರುತ್ತೆ. ಈ ಗಡ್ಡೆಗಳೇನು ಕಾಣ್ತಾ ಇರುತ್ತಲ್ಲ, ಇದು 2 ಗಡ್ಡೆಗಳು ಮಾತ್ರ ನಮಗೆ ಕಾಣ್ತಕ್ಕಂಥದ್ದು. ಇದರ ಹಿಂದೆ ಇನ್ನೂ 5-6 ಗಡ್ಡೆಗಳು ಇದ್ದೇ ಇರುತ್ತೆ. ಇದಕ್ಕೆ ಟಾನ್ಸಿಲಾರ್ ರಿಂಗ್ ಅಂತಲೂ ನಾವು ಹೇಳ್ತೀವಿ. ಸೊ ಹೀಗಾಗಿ ಈ ಟಾನ್ಸಿಲಾರ್ ರಿಂಗ್ ಸಹಿತ ಈ ರೋಗ ನಿರೋಧಕ ಶಕ್ತಿಯ ಒಂದು ಭಾಗ. ನಾನು ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಹೇಳಿದೆ, ದೇಹದ ಪೂರ್ತಿಯಲ್ಲಿ ಒಂದು ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಇರುತ್ತೆ. ಆ ಲಿಂಫ್ಯಾಟಿಕ್ ಸಿಸ್ಟಮ್ನ ಒಂದು ಭಾಗ ಈ ಟಾನ್ಸಿಲ್ಸ್, ಈ ಟಾನ್ಸಿಲ್ನಾರ್ ರಿಂಗ್ ಅಂತ ಇರುತ್ತೆ. ಈ ಟಾನ್ಸಿಲಾರ್ ರಿಂಗನ್ನು ಬಹಳಷ್ಟು ವೇಗವಾಗಿ ಎಡಿನೋ ವೈರಸ್ ಅದರ ಒಂದು ಪರಿಣಾಮ ಇದರ ಮೇಲೆ ಬೀರಿ ಈ ಟಾನ್ಸಿಲಾರ್ ಇನ್ಫೆಕ್ಷನ್ ಅಂತ ಸೃಷ್ಟಿ ಮಾಡಿ ಮಕ್ಕಳಿಗೆ ನುಂಗ್ಲಿಕ್ಕೆ ಬರದ ಹಾಗೆ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಎಡಿನೋ ವೈರಸ್ ಏನಾದ್ರು ಇನ್ಫೆಕ್ಷನ್ ಆಗಿತ್ತು ಅಂತ ಹೇಳಿದರೆ ರೋಗ ನಿರೋಧಕ ಶಕ್ತಿ ಮಕ್ಕಳಲ್ಲಿ ಬಹಳಷ್ಟು ಕ್ಷೀಣಿತವಾಗುತ್ತೆ ಮತ್ತು ಮಕ್ಕಳು ಬಹಳಷ್ಟು ರೋಗಗಳಿಗೆ ಸಿಲುಕಾಕೊಳ್ತಾ ಇರ್ತಾರೆ. ಅಂತ ಹೇಳಿದರೆ ನೆಗಡಿ, ಶೀತ, ಕೆಮ್ಮು, ಜ್ವರ, ಹೊಟ್ಟೆ ಹಸಿದೇ ಇರುವುದು, ಮಲಬದ್ಧತೆ, ಹೀಗೆ 10 ಹಲವಾರು ಲಕ್ಷಣಗಳು ಈ ಎಡಿನೋ ವೈರಸ್ಸಿಂದ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಈ ಎಡಿನೋ ವೈರಸ್ ಏನಾದ್ರು ಇನ್ಫೆಕ್ಷನ್ ಆಯಿತು ಅಂತ ಹೇಳಿದರೆ ಇದು ಒಂದು ತರಹದ ಗುಪ್ತ ರೋಗವೂ ಸಹ. ಯಾಕೆ ಅಂತ ಹೇಳಿದರೆ ಈ ಎಡಿನೋ ವೈರಸ್ ಇನ್ಫೆಕ್ಷನ್ ಆಗಿ ಗೊತ್ತಾಗುವುದೇ ಒಂದು 10 ದಿನಗಳ ಮೇಲೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಈ ಎಡಿನೋ ವೈರಸ್ ಬಹಳಷ್ಟು ಸೂಕ್ಷ್ಮವಾಗಿ ಈ ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ನಾವು ಹೇಳ್ತೀವಿ, ರೋಗ ನಿರೋಧಕ ಶಕ್ತಿಯನ್ನು ಅದು ಕ್ಷೀಣಿಸಲಿಕ್ಕೆ ಅದಕ್ಕೆ ಸಮಯ ಬೇಕಾಗುತ್ತೆ. ಸೊ ಹೀಗಾಗಿ ಪೂರ್ತಿಯಾದ ನಮ್ಮ ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಅಲ್ಲಿ ಈ ಎಡಿನೋ ವೈರಸ್ ಇನ್ಫೆಕ್ಷನ್ ಆಗಿ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಬಹಳಷ್ಟು ಕ್ಷೀಣಿಸುವಾಗುತ್ತೆ ಸ್ನೇಹಿತರೆ. ಇದು ದೊಡ್ಡವರಲ್ಲೂ ಆಗುವಂಥ ಸಾಧ್ಯತೆಗಳು ಇದೆ, ಆದರೆ ಅವರ ರೋಗ ನಿರೋಧಕ ಶಕ್ತಿ ಬಹಳಷ್ಟು ಉತ್ತಮವಾಗಿ ಬೆಳೆದಿರುವ ಕಾರಣದಿಂದ ಅವರಲ್ಲಿ ಈ ಎಡಿನೋ ವೈರಸ್ ಫ್ಲೂ ಸಿಂಪ್ಟಮ್ಸ್ನನ್ನು ಮಾತ್ರ ಪರಿಣಾಮ ಬೀರುವಲ್ಲಿ ಈ ಎಡಿನೋ ವೈರಸ್ ಕೆಲಸ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಎಡಿನೋ ವೈರಸ್ ಏನಾದ್ರು ಇನ್ಫೆಕ್ಷನ್ ಆಯಿತು ಅಂತ ಹೇಳಿದರೆ ನಮ್ಮ ಹೋಮಿಯೋಪತಿಯಲ್ಲಿ ಯಾವ ತರಹದ ಚಿಕಿತ್ಸೆ ನಾವು ಈ ಎಡಿನೋ ವೈರಸ್ಗೆ ಕೊಡ್ತೀವಿ ಅಂತ.
ಮಕ್ಕಳಲ್ಲಿ ಬಹಳಷ್ಟು ವೇಗವಾಗಿ ರೋಗ ನಿರೋಧಕ ಶಕ್ತಿ ಕ್ಷೀಣಿಸಿರುವುದರಿಂದ ಈ ರೋಗ ನಿರೋಧಕ ಶಕ್ತಿಯನ್ನು ಸರಿಪಡಿಸುವಲ್ಲಿ ನಮ್ಮ ಔಷಧಿಗಳು ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಮಕ್ಕಳಲ್ಲಿ ಕಾಣ್ತಕ್ಕಂಥ ಲಕ್ಷಣಗಳು, ಫ್ಲೂ ಲಕ್ಷಣಗಳು ಏನೇನಿರುತ್ತೆ, ಜ್ವರ, ಕೆಮ್ಮು, ನೆಗಡಿ, ಶೀತ, ಮಲಬದ್ಧತೆ, ಕಿರಿಕಿರಿ ಮತ್ತು ಹೊಟ್ಟೆ ಹಸಿದೇ ಇರುವುದು, ಹೀಗೆ ಹತ್ತು ಹಲವಾರು ಲಕ್ಷಣಗಳ ಜೊತೆಗೆ ಈ ಮಕ್ಕಳಲ್ಲಿ ಬಹಳಷ್ಟು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದಾಗ ಅವರ ಒಂದು ಕ್ರೇವಿಂಗ್ಸ್, ಅವರ ಒಂದು ಡಿಸೈರ್ಸ್, ಅವರ್ಷನ್ಸ್ ಮತ್ತು ಅವರ ಭಯಗಳು, ಅವರ ಮಕ್ಕಳಲ್ಲಿ ಇರ್ತಕ್ಕಂಥ ಪೂರ್ತಿಯಾದ ಒಂದು ರೋಗದ ಲಕ್ಷಣಗಳನ್ನು ಸರಿಯಾಗಿ ಅಧ್ಯಯನ ಮಾಡಿ ಅವರಿಗೆ ಬೇಕಾದಂಥ ಒಂದು ಔಷಧಿಯನ್ನು ನಮ್ಮ ಹೋಮಿಯೋಪತಿಯಲ್ಲಿ ಹುಡುಕಿ ಕೊಟ್ಟಿದ್ದೇ ಆಯಿತು ಅಂತ ಹೇಳಿದರೆ ರೋಗ ನಿರೋಧಕ ಶಕ್ತಿ ಮತ್ತಿಷ್ಟು ಗಟ್ಟಿಯಾಗುತ್ತೆ ಮತ್ತು ಈ ಎಡಿನೋ ವೈರಸ್ನಿಂದ ಆಗ್ತಕ್ಕಂತಹ ಪುನಃ ಪುನಃ ಇನ್ಫೆಕ್ಷನ್ಗಳನ್ನು ಕಡಿಮೆ ಮಾಡುವಂಥ ಸಾಧ್ಯತೆ ನಮ್ಮ ಹೋಮಿಯೋಪತಿಯಲ್ಲಿದೆ. ಹೀಗೆ ಹತ್ತು ಹಲವಾರು ಔಷಧಿಗಳು ನಮ್ಮ ಹೋಮಿಯೋಪತಿಯಲ್ಲಿ ಇದೆ ಸ್ನೇಹಿತರೆ. ಪಲ್ಸಟಿಲ್ಲ ಅಂತ ಇದೆ, ಬೆರಟಾಕಾರ್ಬ್ ಇದೆ. ಈಗ ಎಡಿನೋ ವೈರಸ್ ಇನ್ಫೆಕ್ಷನ್ ಮಾಡುವಂತಹದ್ದು ಈ ಗ್ರಂಥಿಗಳಲ್ಲಿ, ಈ ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಇದು ಒಂದು ತರಹದ ಗ್ರಂಥಿಗಳು. ಸೊ ಈ ಗ್ರಂಥಿಗಳು ನಮ್ಮ ಒಂದು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತಾ ಇರುತ್ತೆ ಸ್ನೇಹಿತರೆ. ಈ ಗ್ರಂಥಿಗಳ ಒಂದು ಔಷಧಿಗಳು ನಮ್ಮ ಹೋಮಿಯೋಪತಿಯಲ್ಲಿ ಬಹಳಷ್ಟು ಇದೆ ಸ್ನೇಹಿತರೆ. ಆ ಗ್ರಂಥಿಗಳ ಒಂದು ಔಷಧಿಯನ್ನು ಸರಿಯಾಗಿ ಅಧ್ಯಯನ ಮಾಡಿ ಆ ಮಗುವಿಗೆ ಬೇಕಾದಂಥ ಔಷಧಿಗಳನ್ನು ಸರಿಯಾಗಿ ಕೊಟ್ಟಿದ್ದೇ ಆಯಿತು ಅಂತ ಹೇಳಿದರೆ ರೋಗ ನಿರೋಧಕ ಶಕ್ತಿ ಮತ್ತಿಷ್ಟು ಜಾಸ್ತಿ ಶಕ್ತಿಯುತವಾಗುತ್ತೆ ಮತ್ತು ರೋಗಗಳಿಂದ ದೂರವಿರುವಂತಹ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ ಮಕ್ಕಳಿಗೆ. ಯಾಕೆಂತ ಹೇಳಿದರೆ ರೋಗ ನಿರೋಧಕ ಶಕ್ತಿ ಬಹಳಷ್ಟು ಗಟ್ಟಿತ್ತು ಅಂತ ಹೇಳಿದರೆ ಪುನಃ ಪುನಃ ರೋಗಗ್ರಸ್ತ ಸ್ಥಿತಿಗೆ ಒಳಗಾಗುವುದು ತಪ್ಪುತ್ತೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದರ ಒಟ್ಟಿಗೆ ಹೊಟ್ಟೆ ಹಸಿಯಲು ಈ ಒಂದು ಔಷಧಿಗಳು ಕೆಲಸ ಮಾಡುತ್ತೆ ಮತ್ತು ಅವರ ಮಲಬದ್ಧತೆ ಏನಾದ್ರು ಇತ್ತಂದ್ರೆ ಅದನ್ನೂ ಸಹಿತ ನಿರ್ಮೂಲನೆಗೊಳಿಸಿ ಪೂರ್ತಿಯಾದ ಒಂದು ಮಗುವಿನ ಆರೋಗ್ಯವನ್ನು ಕಾಪಾಡಲು ನಮ್ಮ ಹೋಮಿಯೋಪತಿಯಲ್ಲಿ ಬಹಳಷ್ಟು ಒಳ್ಳೆಯ ಒಂದಿಷ್ಟು ಮೆಡಿಸಿನ್ಸ್ ಇದೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಮಾಹಿತಿ ಎಡಿನೋ ವೈರಸ್ ಇನ್ಫೆಕ್ಷನ್ ಬಗ್ಗೆ. ಈ ಎಡಿನೋ ವೈರಸ್ ಇನ್ಫೆಕ್ಷನ್ ನಿಮ್ಮ ಮಗುವಿಗೆ ಏನಾದ್ರು ಆಗಿತ್ತು ಅಂತ ಹೇಳಿದರೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಹೋಮಿಯೋಪತಿ ವೈದ್ಯರನ್ನು ಕಂಡು ಅದಕ್ಕೆ ಸರಿಯಾದ ಚಿಕಿತ್ಸೆಯನ್ನು ತೊಗೊಂಡಿದ್ದೆ ಆಯಿತು ಅಂತ ಹೇಳಿದರೆ ನಿಮ್ಮ ಮಗು ಬಹಳಷ್ಟು ಆರೋಗ್ಯಯುತವಾಗುತ್ತೆ ಮತ್ತು ಅದು ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.